ನಮಸ್ಕಾರ ಪ್ರಿಯ ರೈತ ಬಾಂಧವರೇ, ನಾನು ಸಂತೋಷ್ ಗೌಡ, welcome seeds ಪ್ರತಿನಿಧಿ. ಈಗ ನಮ್ಮ welcome ಕಂಪ್ನಿಯ ತಳಿಯಾದ ಬಿಟರ್ ಗಾರ್ಡ್ 591, welcome ಕಂಪ್ನಿಯ ಬಿಟರ್ ಗಾರ್ಡ್ 591 ಹೊಸ ತಳಿಯನ್ನು ಉತ್ತಮವಾಗಿ ಬೆಳೆದ ನಮ್ಮ ಪ್ರಿಯ ಮಾದ ರೈತರು ಮಾತಾಡ್ಸೋಣ. ನಮಸ್ಕಾರ ಅಣ್ಣ, ನಿಮ್ಮ ಹೆಸರು?
ರೇವಣ್ಣ.
ರೇವಣ್ಣ ಅವರೇ. ರೇವಣ್ಣ ಅವರೇ, ಯಾವ ಕಂಪ್ನಿದು ಯಾವ ತಳಿ ಹಾಕಿದ್ರಿ?
9 ಇದು.
591 welcome ಕಂಪ್ನಿದು 591 ಹಾಕಿದ್ರಿ ಅಣ್ಣ.
ಕಂಪ್ನಿದು 5.
ಇವತ್ತಿಗೆ ಎಷ್ಟು ದಿನ ಬೆಳೆ ಅಣ್ಣ ನೀವು ಕಾಯಿ ಹಿಡಿದಿರಲ್ಲ ಅದು?
1.5 ತಿಂಗಳು.
ಇವತ್ತಿಗೆ 1.5 ದಿನ, 1.5 ತಿಂಗಳು.
1.5 ತಿಂಗಳು.
ಈಗ ಆ್ಯಕ್ಚುಲಿ ಆಗಿ ನಮ್ಮ 591 ತಳಿ ಎಷ್ಟು ದಿನಕ್ಕೆ ಕಾಯಿ ಸ್ಟಾರ್ಟ್ ಆಗೋದು? ಈಗ ಕಟಿಂಗು, ಇಳುವರಿ ಕುಯ್ಯೋ ನೀವು?
ಒಂದು 2 ತಿಂಗಳು.
2 ತಿಂಗಳು ಅಂದರೆ 60 ದಿನ. ಇನ್ನೂ 15 ದಿನ ಬೇಕು ನಿಮಗೆ ಉತ್ತಮವಾಗಿ ಕಾಯಿಗಳೆಲ್ಲ ಪ್ರಮಾಣವಾಗಿ ಕಚ್ಕೊಂಡು ಇದು ಬರೋಕ್ಕೆ.
ಚೆನ್ನಾಗಿ ಬರಬೇಕಂದ್ರೆ. ಹಾಂ,
ಹಾಗೆ ಮತ್ತು ಈಗ ನೀವು ನಮ್ಮ ವೈರಸ್ ಟಾಲರೆನ್ಸ್ ಎಲ್ಲ ಹೇಗಿದೆ ನಮ್ಮ 591ನಲ್ಲಿ?
ಚೆನ್ನಾಗೈತೆ ಅಣ್ಣ.
ಎಲ್ಲ ಚೆನ್ನಾಗಿದೆ. ಗಿಡಗಳೆಲ್ಲ ಹೇಗೆ ಬರ್ತಾ ಇದೆ?
ಸಖತ್ತಾಗಿ ಬರ್ತೈತೆ.
ಚೆನ್ನಾಗಿ ಬರ್ತಾ ಇದೆ. ಫ್ಲವರ್ಸ್ ಎಲ್ಲ ಹೇಗೆ ಸೆಟ್ಟಿಂಗ್ ಇದೆ?
ಹ್ಞೂ, ಚೆನ್ನಾಗೈತೆ ಎಲ್ಲ ಫ್ಲವರ್.
ಈಗ ನೀವು ಇದೇ ಮುಂಚಿತವಾಗಿ ಹಾಕ್ತಾ ಇರೋದು ಅಥವಾ ಮುಂಚೆಯಿಂದಲೇ ಬೆಳೀತಾ ಇದ್ರ 591 ತಳಿಯನ್ನು?
ಇದೇ ಫಸ್ಟ್ ಹಾಕಿರೋದು.
ಇದೇ ಫಸ್ಟ್. ಎಲ್ಲಿಂದ ತೊಗೊಂಬಂದಿರಣ್ಣ?
ಅದೇ ಪುರಾ ಆನಂದ್ ನರ್ಸರಿ.
ಆನಂದ್ ನರ್ಸರಿ ಪುರವರಿಂದ ತಗೊಂಬಂದಿದ್ರಿ. ಮತ್ತು ಅಣ್ಣ, ಈಗ ನೀವು ಇದಲ್ಲದೆ ನೀವು ಬೇರೆ ಬಿಟರ್ಗಾಡು ಬೆಳೀತಾ ಇದ್ದೀರಾ ಅಣ್ಣ?
ಹೌದು.
ಈಗ ಬೇರೆನೂ ಅದಕ್ಕೂ ಇದಕ್ಕೂ ಹೋಲಿಸ್ಕೊಂಡ್ರೆ ಯಾವುದು ಉತ್ತಮವಾಗಿ ಚೆನ್ನಾಗಿದೆ?
ಇದೇ ಬೆಸ್ಟ್.
ಈಗ ಬೇರೆದಕ್ಕೆ ಹೋಲಿಸ್ಕೊಂಡ್ರೆ 591 welcome ಕಂಪ್ನಿದು ಉತ್ತಮವಾಗಿದೆ.
Welcome ಕಂಪ್ನಿದೇ ಚೆನ್ನಾಗಿದೆ.
ಮತ್ತು ರೈತರಿಗೆ ಕೊನೆಯದಾಗಿ ಏನು ಹೇಳಿ ಇಚ್ಛಿಸ್ತೀರಣ್ಣ? ಎಲ್ಲರೂ ಧೈರ್ಯವಾಗಿ ಎಚ್ಚೆತ್ತಾಗಿ ಆಗಿ 591 ತಳಿಯನ್ನು ಉತ್ತಮವಾಗಿ ಬೆಳಿಬೋದು.
ಹಾಕ್ಬೋದು. ಹ್ಞೂ.
ಧನ್ಯವಾದ. ನೋಡಿ ಪ್ರಿಯ ರೈತ ಮಾಧವರು, ಇವತ್ತಿಗೆ 45 ದಿನ ಯಾವ ಮಾಡ್ತಾರೆ, ಯಾಕೆ ಬರ್ತಾ ಇದೆ ನೋಡಿ. ಗಿಡಗಳು ನೋಡಿ, ಫ್ಲವರ್ ಸೆಟ್ಟಿಂಗ್ ನೋಡಿ, ಕಾಯಿಗಳು ನೋಡಿ. 591 Bitter gourd 42 degree ಬಿಸಿಲು, ಅದರಲ್ಲಿ ಉತ್ತಮವಾಗಿ ಕಾಯಿಗಳು ಸೆಟ್ಟಿಂಗ್ ಆಗಿ ಉತ್ತಮವಾಗಿ ಬರ್ತಾ ಇದೆ. ಧನ್ಯವಾದ.